ನೆನಪು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ. ಅಧ್ಯಾಯ-೩ ಅಣ್ಣನ ಆಸ್ಥಾನದಲ್ಲಿ. ದಾಸಿ ನಮ್ಮಣ್ಣನ ಆಸ್ಥಾನ ಕ್ಷೌರಿಕ. ಮೈಸೂರು ಆಗ ರಾಜಧಾನಿ. ಆದ್ದರಿಂದ ಮೈಸೂರಿನಲ್ಲಿ ಆಸ್ಥಾನ ವಿದ್ವಾನುಗಳು, ಆಸ್ಥಾನ ವಿದೂಷಕರು, ಆಸ್ಥಾನ ವೈದ್ಯರು, ಆಸ್ಥಾನ ಗಾಯಕರು, ಆಸ್ಥಾನ ಪೈಲ್ವಾನ್ಗಳು ತುಂಬಿ ತುಳುಕುತ್ತಿದ್ದ ಕಾಲ. ಹಾಗಾಗಿ ಮೈಸೂರಿನ ಪೌರರ ದಿನಚರಿಯೆಲ್ಲ ಅರಮನೆಯ ಆಚರಣೆಯನ್ನು ಅಪ್ರಜ್ಞಾಪೂರ್ವಕವಾಗಿ ಅನುಸರಿಸುತ್ತಿತ್ತೋ ಏನೋ. ನಾನು ದಾಸಿಯನ್ನು ನಮ್ಮಪ್ಪನ ಆಸ್ಥಾನ ಕ್ಷೌರಿಕ ಎಂದು ಕರೆದಿದ್ದೇಕೆಂದರೆ, ದಾಸಿ ಬದುಕಿರುವವರೆಗೂ ಇನ್ನೊಬ್ಬರು ಅಣ್ಣನಿಗೆ ಕ್ಷೌರ ಮಾಡಿದ್ದು ನನಗೆ ನೆನಪಿಲ್ಲ. ಆಗ ಒಂಟಿಕೊಪ್ಪಲ್ನಲ್ಲಿ ಕ್ಷೌರದ ಅಂಗಡಿಗಳಾಗಲಿ ಸೆಲೂನುಗಳಾಗಲಿ ಇರಲಿಲ್ಲ. ಕ್ಷೌರಿಕರು ಅವರಿಗೆ ವಿಶಿಷ್ಟವಾದ ಹಡಪದ ಡಬ್ಬಿಗಳನ್ನು ಹಿಡಿದುಕೊಂಡು ಪೋಸ್ಟಾಫೀಸ್ ಎದುರಿನ ಸರ್ಕಲ್ನಲ್ಲಿ ನಿಂತಿರುತ್ತಿದ್ದರು. ಈಗ taxi stand, auto stand, bus ಸ್ಟ್ಯಾಂಡ್ಗಳಿರುವಂತೆ ಆಗ ಕ್ಷೌರಿಕರ ಸ್ಟ್ಯಾಂಡ್ ಇರುತ್ತಿದ್ದವು. ಕ್ಷೌರಿಕರು ಅಲ್ಲಿ ಹಡಪ ಹಿಡಿದುಕೊಂಡು ಬೆಳಗಿನಿಂದ ಸಂಜೆವರೆಗೆ ಗಿರಾಕಿಗಳಿಗೆ ಕಾಯಬೇಕಾಗಿತ್ತು. ನಾವು ಸ್ಕೂಲಿಗೆ ಹೋಗುವಾಗ ಅನೇಕ ವೇಳೆ ದಾಸಿಯು ಇತರ ಓರಗೆಯ ಕ್ಷೌರಿಕರ ಜೊತೆ ಹರಟುತ್ತಾ ಅಲ್ಲಿ ಗಿರಾಕಿಗಳಿಗೆ ಕುಳಿತು ಕಾಯುವುದನ್ನು ನೋಡುತ್ತಿದ್ದೆವು. ಆದರೆ ದಾಸಿಯನ್ನು ಯಾವತ್ತೂ ನಾವು ಅಲ್ಲಿಗೆ ಹೋಗಿ ತಂದಿಲ್ಲ. ಅವನು ಆಸ್ಥಾನ ಕ್ಷೌರಿಕನಾದ್ದರಿಂದ ಅವನೇ ಆಗಾಗ ಭಾನುವಾರದ ದಿನಗಳಲ್ಲಿ ಮನೆಗೆ ಬಂದು ನಮ್ಮ ಕೂದಲು ಸಾಕಷ್ಟು ಬೆಳೆದಿದೆಯೇ ಪರೀಕ್ಷೆ ಮಾಡಿ ಹೋಗುತ್ತಿದ್ದ. ನಮಗಂತೂ ಇವತ್ತು ಸ್ಕೂಲ್ ಇಲ್ಲ ಎಂದು ಖುಷಿಯಿಂದ ಹೇಳುತ್ತಿದ್ದಂತೆಯೇ ಬಾಗಿಲ ಹತ್ತಿರ ಅವನ ಮುಖದರ್ಶನವಾಗಿ ಭಾನುವಾರದ ಸಂತೋಷವೆಲ್ಲ ಹಾರಿ ಹೋಗುತ್ತಿತ್ತು. ಅವನನ್ನು ಕಂಡ್ರೆ ಯಾಕೆ ನಮಗೆ ಅಷ್ಟೊಂದು ಸಿಟ್ಟು ದ್ವೇಷ ಇತ್ತೋ ಆಶ್ಚರ್ಯವಾಗುತ್ತೆ. ಅಮ್ಮನಿಗೆ ಸ್ನಾನ ಮಾಡಿಸಲು ಕೊಡುತ್ತಿದ್ದಷ್ಟೇ ತೊಂದರೆ ತಾಪತ್ರಯ ಅವನಿಗೂ ಕೊಡುತ್ತಿದ್ದೆವು. ಅವನು ತನ್ನ ಕಟಿಂಗಿಗೆ ಅನುಕೂಲವಾಗುವ ರೀತಿಯಲ್ಲಿ ನಮ್ಮ ಕುತ್ತಿಗೆಯನ್ನು ಸೊಟ್ಟಂಪಟ್ಟ ತಿರುಗಿಸಿ ಗಂಟೆಗಟ್ಟಲೆ ಕೂರಿಸಿ ಕ್ಷೌರ ಮಾಡುತ್ತಿದ್ದ. ನಮ್ಮ ತಂದೆ ಕತ್ತಿ ಉಪಯೋಗಿಸಬಾರದು ಎಂದು ಅವನಿಗೆ ಹೇಳಿದ್ದರು. ಕ್ಷೌರದ ಕತ್ತಿ ಉಪಯೋಗಿಸಿದರೆ ಚರ್ಮ ರೋಗಗಳು ಒಬ್ಬರಿಂದ ಒಬ್ಬರಿಗೆ ದಾಟುತ್ತವೆಂದು ಅವರ ಅಭಿಪ್ರಾಯ. ಆದ್ದರಿಂದ ಕುತ್ತಿಗೆ ಬಳಿಯೆಲ್ಲ ಮಿಷೀನಿನಲ್ಲಿ ಕಟಕಟ ಮಾಡುತ್ತಾ ಉರಿಯಾಗುವಂತೆ ಕ್ಷೌರ ಮಾಡುತ್ತಿದ್ದ. ಅವನ ಆಸ್ಥಾನ ಕ್ಷೌರಿಕನ ಹುದ್ದೆ ತಪ್ಪಿಸಲು ನಮ್ಮ ತಂದೆಯವರ ಬಳಿ ನಾವು ಇನ್ನಿಲ್ಲದಷ್ಟೂ ಚಾಡಿ ಚುಚ್ಚಿದ್ದೆವು. ಅವನ ಹತ್ತಿರ ಬೀಡಿ ವಾಸನೆ ನಮಗೆ ತಾಳಲಾಗುವುದಿಲ್ಲ, ಅವನ ಹತ್ತಾರುಗಳೆಲ್ಲ ಮೊಂಡ ಕೂದಲು ಕಟ್ ಮಾಡುವುದರ ಬದಲು ಕೀಳುತ್ತವೆ, ಅವನು ಹೇಳಿದ ಹಾಗೆ ಕುಳಿತುಕೊಂಡು ನಮ್ಮ ಕುತ್ತಿಗೆ ಉಳುಕಿ ಹೋಗಿದೆ ಎಂದೆಲ್ಲ ನೂರಾರು ಥರದ ಚಾಡಿ ಹೇಳಿ ಕಣ್ಣೀರ್ಗರೆದ್ರು ಅಣ್ಣ ಅದನ್ನು ಗಣನೆಗೆ ತೆಗೆದುಕೊಳ್ಳುತ್ತಿರಲಿಲ್ಲ. ಅಮ್ಮನ ಹತ್ತಿರ ತಲೆ ಬಾಚಿಸಿಕೊಳ್ಳಲು ಸಹ ನಿರಾಕರಿಸುತ್ತಿದ್ದ ನಮ್ಮ ಅನಾಗರಿಕ ಅಭಿರುಚಿಗಳನ್ನು ಅರಿತಿದ್ದ ಅವರು ದಾಸಿ ನಮಗೆ ಕೊಡುತ್ತಿದ್ದ ಶಿಕ್ಷೆಯನ್ನೆಲ್ಲ ಶಿಕ್ಷಣವೆಂದೇ ತಿಳಿದಿದ್ದರು.
ನಾವು ಸ್ಕೂಲಿಗೆ ಹೋಗಲು ಶುರು ಮಾಡಿದ ಮೇಲೆ ಮಿಕ್ಕ ಹುಡುಗರು ಕೂದಲೆಲ್ಲ ಸಾಕಷ್ಟು ಉದ್ದ ಇರುತ್ತಿದ್ದುದನ್ನು ಕಂಡು ದಾಸಿಯ ಮೇಲೆ ನಮಗೆ ಅಪಾರ ಕ್ರೋಧ. ಉದ್ದ ಕೂದಲು ಬಿಟ್ಕೊಂಡು ಚಂದಮಾಮದ ರಾಜಕುಮಾರರಂತೆ ಓಡಾಡಬೇಕೆಂದು ಕ್ಷೌರ ಮಾಡುತ್ತಾ ಉದ್ದ ಕೂದಲು ಬಿಡೋ ಎಂದು ನಾವು ಕಣ್ಣೀರು ಹಾಕುತ್ತಾ ಗೋಗುರಿಯುವುದನ್ನು ನೋಡಿ ನೋಡಿ ಒಂದಿನ ಉದಾರ ಮನಸ್ಸಿನಿಂದ ದಾಸಿ ಕೂದಲು ಕೊಂಚ ಉದ್ದ ಬಿಟ್ಟ. ಆದರೆ ಅಣ್ಣ ನಮ್ಮ ಕ್ರಾಪು ನೋಡಿ, ಏನೋ ಹುಡುಗರ ತಲೆ ನೋಡಿದರೆ ಕ್ಷೌರ ಮಾಡಿದ ಹಾಗೆ ಕಾಣುವುದಿಲ್ಲವಲ್ಲೋ ಎಂದು ಜೋರು ಮಾಡಿ ಎದ್ದು ಅಂಗಿ ಕೊಡವಿಕೊಳ್ಳುತ್ತಿದ್ದ ನಮ್ಮನ್ನು ಕರೆದು ಕೂರಿಸಿ ಮತ್ತೆ ಎರಡನೇ ಬಾರಿ ಕ್ಷೌರ ಮಾಡಿಸಿದ್ರು. ಮನೆಯಲ್ಲೇ ಆಟಮಟ ಮಾಡಿ ಕೊಂಡಿದ್ದ ನಮಗೆ ಸ್ಕೂಲಿಗೆ ಹೋಗಲು ಶುರು ಮಾಡಿದ ಕೂಡಲೇ ತೆರೆದುಕೊಂಡ ಹೊರಪ್ರಪಂಚ ಅಣ್ಣ ಅಮ್ಮನ ಅಭಿರುಚಿಯ ಬಗ್ಗೆ ವಿಚಿತ್ರ ಅಸಮಾಧಾನಗಳನ್ನು ಸೃಷ್ಟಿಸಲಾರಂಭಿಸಿತು. ಇವುಗಳಲ್ಲಿ ನಮ್ಮ ಕ್ರಾಪು, ಹೇರ್ ಸ್ಟೈಲ್ಗಳು ಪ್ರಧಾನವಾದವು. ನಮ್ಮ ಮನೆಗೆ ಪಡುವಾರಹಳ್ಳಿಯಿಂದ ಬೋರಮ್ಮ ಎಂಬಾಕೆ ಕೆಲಸಕ್ಕೆ ಬರ್ತಿದ್ಲು. ಒಂದಿನ ನಾನು ಆಟವಾಡುತ್ತಾ ಚೈತ್ರನಿಗೆ, ಬೋರಮ್ಮ ಸೂಳೆ ಇರಬಹುದು ಕಣ ಎಂದು ಹೇಳಿದೆ. ಚೈತ್ರ ಹೋಗಿ ಬೋರಮ್ಮನಿಗೆ, ನೀನು ಸೂಳೆ ಅಂತೆ ಹೌದಾ ಎಂದು ಕೇಳೋದ. ನಮ್ಮಿಬ್ಬರಿಗೂ ಆ ಪದದ ಅರ್ಥವಾಗಲಿ ಹಾಗೆ ಹೇಳುವುದರ ಪರಿಣಾಮವಾಗಲಿ ಸುತಾರಾಮ್ ಗೊತ್ತಿರಲಿಲ್ಲ. ಚೈತ್ರ ಕೇಳಿದ ಕೂಡಲೇ ನಾವಿಬ್ಬರು ದಿಗ್ಭ್ರಾಂತರಾಗುವಂತೆ ಬೋರಮ್ಮ ಗೊಳೋ ಎಂದು ಹತ್ಕೊಂಡು ನಿಂತಳು. ನಮಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಬೋರಮ್ಮ ಅಳತೊಡಗಿದ್ದರಿಂದ ಆ ಜಾಗದಲ್ಲಿದ್ದರೆ ಏನೋ ಅಪಾಯವಂತೂ ಗ್ಯಾರಂಟಿ ಎನಿಸ್ತು. ಅಲ್ಲಿಂದೆದ್ದು ಸೀದಾ ಓಡಿ ಹೋಗಿ ಮನೆ ಎದುರಿದ್ದ ಸಂಪಿಗೆ ಮರ ಸರಸರ ಹತ್ತಿ ತುದಿಗೆ ಹೋಗಿ ಕುಳಿತುಬಿಟ್ವು. ಬಿಕ್ಕುತ್ತಿದ್ದ ಬೋರಮ್ಮನ ದನಿ ಕೇಳಿ ಅಮ್ಮ ಅಡುಗೆ ಮನೆಯಿಂದಲೇ ಏಕೆ ಅಳುತ್ತಿದ್ದೀ ಎಂದು ಕೇಳಿದ್ರು. ಬೋರಮ್ಮ ನಾವು ಅವಳಿಗೆ ಅಂದಿದ್ದನ್ನ ಓಡಿ ಹೋಗಿ ಸಂಪಿಗೆ ಮರ ಹತ್ತಿ ಕುಳಿತಿರುವುದನ್ನ ಹೇಳಿದ್ಲು. ಅಮ್ಮನಿಗೆ ಬೋರಮ್ಮ ಹತ್ತುದಕ್ಕಿಂತಲೂ ಹೆಚ್ಚಾಗಿ ನಾವು ಆಗಲೇ ಈ ಮಟ್ಟದ ಪೋಖ್ರಿಗಳಾಗಿದ್ದುದನ್ನು ನೋಡಿ ಕಂಡಾಪಟ್ಟೆ ಸಿಟ್ಟು ಬಂದು ಬೆತ್ತ ತಗೊಂಡು ಹಾಗೆ ಹೇಳಿದ ಚೈತ್ರನಿಗೂ ಅವನಿಗೆ ಅದನ್ನು ಹೇಳಿಕೊಟ್ಟ ನನಗೂ ಸರಿಯಾಗಿ ನಾಲ್ಕು ಬಾರಿಸಿದ್ರು. ಆದರೆ ನಾನು ಹಾಗೆ ಹೇಳಲು ಅಮ್ಮನ ಮಾತೇ ಕಾರಣವಾಗಿತ್ತು. ಅದನ್ನು ನಾನೂ ನನ್ನ ಮಟ್ಟಕ್ಕೆ ತಕ್ಕಂತೆ ಹೇಳಲು ಪ್ರಯತ್ನಿಸಿದೆ. ಆದರೆ ಸಿಟ್ಟಿನ ಭರದಲ್ಲಿ ಅಮ್ಮನಿಗೂ ಅದನ್ನು ಕೇಳುವ ವ್ಯವಧಾನವಿರಲಿಲ್ಲ. ಹೊಡೆತದ ಗಡಿಬಿಡಿಯಲ್ಲಿ ನನಗೂ ಹೇಳಲಾಗಲಿಲ್ಲ. ಅಮ್ಮ ನಮಗೆ ಅಣ್ಣ ಬಾಚಿಕೊಂಡ ಹಾಗೆ ತಲೆ ಮಧ್ಯೆ ಬೈತಲೆ ತೆಗೆಯುತ್ತಿದ್ರು. ಸ್ಕೂಲಿನಲ್ಲಿ ಹುಡುಗರೆಲ್ಲ ಉದ್ದ ಕೂದಲು ಬಿಡುವುದಲ್ಲದೆ ವಾರೇ ಬೈತಲೆ ತೆಗೆಯುತ್ತಿದ್ದುದು ನಮಗೆ ಆಕರ್ಷಣೀಯವಾಗಿ ಕಂಡಿತ್ತು. ಸ್ಕೂಲು ಹುಡುಗರು ಸಮ್ಮರ್ ಕಟ್ ಮಾಡಿಸಿಕೊಂಡಿದ್ದ ನಮ್ಮಿಬ್ಬರನ್ನು ಟಾಕಿ ಬೋಳ ಎಂದು ರೇಗಿಸುತ್ತಿದ್ದುದಲ್ಲದೆ ಹೆಂಗಸರ ತರ ಮಧ್ಯೆ ಬೈತಲೆ ತೆಗೆದಿದ್ದಾನೆಂದು ಹೇಳಿ ಚುಡಾಯಿಸುತ್ತಿದ್ದರು. ಆದರೆ ಅಮ್ಮನಿಗೆ ಇವೆಲ್ಲ ಗೊತ್ತಾಗುವುದು ಹೇಗೆ? ಅವರ ಅಭಿರುಚಿಗೆ ತಕ್ಕಂತೆ ನಮಗೆ ಯಾವಾಗಲೂ ತಲೆ ಮಧ್ಯೆಯೇ ಬೈತಲೆ.
ನಾವೇ ಬಾಚಿಕೊಳ್ಳುವೆಂದರೆ ನಮಗೆ ಕನ್ನಡಿ ಎಟಕುತ್ತಿರಲಿಲ್ಲ. ಒಂದು ಸಾರಿ ನೇತು ಹಾಕಿದ ಕನ್ನಡಿ ಕೆಳಗಿದ್ದಾಗ ನಾನು ವಾರೆ ಬೈತಲೆ ತೆಗೆದುಕೊಂಡು ಕನ್ನಡಿ ನೋಡಿಕೊಳ್ಳುತ್ತಾ ನನ್ನನ್ನು ನಾನೇ ಪ್ರಶಂಸಿಕೊಳ್ಳುತ್ತಿರಬೇಕಾದ್ರೆ ಅಮ್ಮನ ಕೈಗೆ ಸಿಕ್ಕಿಬಿದ್ದೆ. ನನ್ನ ಫ್ಯಾಷನ್ ಚಾಳಿ ಅವರಿಗೆ ಅವಿಧೇಯತೆಯಾಗಿ ಕಂಡಿರಬೇಕು. ಥುತ್ ಸೂಳೆರ ಹಂಗೆ ವಾರೆ ಬೈತಲೆ ತೆಕ್ಕೊಂಡು ತಿರುಗ, ಬಹಳ ಚೆನ್ನಾಗಿರ್ತದೆ ಎಂದು ಕ್ವಚಿತ್ತಾಗಿ ಹೇಳಿ ಮತ್ತೆ ಮಧ್ಯೆ ಬೈತಲೆ ತೆಗೆದು ಬಾಚಿದ್ದರು. ಅಮ್ಮ ಅವಾಚ್ಯ ಶಬ್ದಗಳನ್ನಾಡುತ್ತಿದ್ದುದು ಬಹಳ ಅಪರೂಪ. ಆದ್ದರಿಂದಲೇ ನಾವು ಅಂಥ ಮಾತುಗಳಿಗೆ ಹೆಚ್ಚು ಗಮನ ಕೊಡುತ್ತಿದ್ದುದು. ಬೋರಮ್ಮ ತಲೆ ಬಾಚುತ್ತಿದ್ದಳೋ ಇಲ್ಲವೋ ಅಂತೂ ನಾನು ಅವಳನ್ನು ಗಮನಿಸಿದಾಗ ಅವಳು ಕೂದಲು ಗಂಟು ಹಾಕಿಕೊಂಡ ರೀತಿಯಲ್ಲಿ ಅವಳ ಬೈತಲೆ ವಾರಿಯಾಗಿ ಕಂಡಿದ್ರಿಂದ ಹಾಗಿದ್ದರೆ ಇವಳೇ ಸುಳೆ ಇರಬೇಕು ಎಂದು ಊಹಿಸಿದೆ. ಹಾಗೆ ಹೇಳುವುದರ ಅನಾಹುತದ ಅರಿವಿಲ್ಲದ ನಾನು ನನ್ನ ಹೊಸ ಸಂಶೋಧನೆಯನ್ನು ಕೂಡಲೇ ಚೈತ್ರನಿಗೆ ಹೇಳಿದೆ. ಬೋರಮ್ಮ ಅಲ್ಲೇ ಕೆಲಸ ಮಾಡುತ್ತಿದ್ದುದರಿಂದ ಚೈತ್ರನಿಗೆ ಅವಳನ್ನೇ ಕೇಳಿಬಿಡುವುದು ಸೂಕ್ತ ಎನಿಸಿತು. ಚೈತ್ರ ಕೇಳದಿದ್ದರೆ ನಾನೇ ಕೇಳುತ್ತಿದ್ದನೋ ಏನೋ. ಆದರೆ ಚೈತ್ರ ಕೇಳಿದ ಪ್ರಶ್ನೆಗೆ ಹೌದೋ ಅಲ್ಲವೋ ಎಂದು ಉತ್ತರ ಹೇಳುವುದು ಬಿಟ್ಟು ಆಕೆ ಗೊಳೋ ಎಂದು ಅಳುತ್ತಾ ಅಮ್ಮನ ಹತ್ತಿರ ಹೋಗಿದ್ದನ್ನು ನೋಡಿ ನಾವು ತಬ್ಬಿಬ್ಬಾದೆವು. ಅಣ್ಣ ಸಂಜೆ ಕಾಲೇಜಿನಿಂದ ಬಂದ ಮೇಲೆ ಅಮ್ಮನಿಂದ ಈ ವಿಷಯ ತಿಳಿದಿರಬೇಕು. ಅಮ್ಮ ಇದನ್ನು ಅಣ್ಣನಿಗೆ ಹೇಳಿದ್ದು ನೋಡಿದರೆ ಅವರು ಇದನ್ನು ತುಂಬ ಸೀರಿಯಸ್ ಆಗಿ ಪರಿಗಣಿಸಿದ್ದರೆಂದು ತೋರುತ್ತದೆ. ಅಣ್ಣ ನಮ್ಮನ್ನು ಕರೆದು ಬೋರಮ್ಮನನ್ನು ಸೂಳೆ ಎಂದಿದ್ದು ಮಹಾ ಅಪರಾಧ ಎಂದು ಹೇಳಿ ಇನ್ನು ಮೇಲೆ ಮಾತ್ರ ಯಾವ ಹೆಂಗಸಿಗೂ ಈ ರೀತಿ ಹೇಳಕೂಡದು ಎಂದು ಹೇಳಿದರು. ನಾನು ತುಂಬ ಚಿಕ್ಕವನಿದ್ದುದರಿಂದಲೋ ಏನೋ ಯಾಕೆ ಆ ರೀತಿ ಹೇಳಿದೆ ಎಂದು ಸ್ಪಷ್ಟಪಡಿಸಲು ಗೊತ್ತಾಗದೆ ಸುಮ್ಮನಿದ್ದೆ. ಅಣ್ಣ ಅಷ್ಟು ಹೇಳಿ ಸುಮ್ಮನಾಗಲಿಲ್ಲ. ನಾಳೆ ಅವಳು ಕೆಲಸಕ್ಕೆ ಬಂದ ಕೂಡಲೇ ನಾವು ನಿನ್ನೆ ಹಾಗೆ ಹೇಳಿದ್ದು ತಪ್ಪಾಯಿತು, ಕ್ಷಮಿಸು ಅಂತ ಅವಳ ಹತ್ತಿರ ಕ್ಷಮಾಪಣೆ ಕೇಳಬೇಕು ಎಂದು ಹೇಳಿಬಿಟ್ರು. ನಾನು ಆಗ ಚೋಟುದ್ದ ಇದ್ದರೂ ಕೆಲಸದವಳ ಹತ್ತಿರ ಹೋಗಿ ಹಾಗೆಲ್ಲ ಕೇಳಿಕೊಳ್ಳುವುದು ಭಯಂಕರ ಅವಮಾನವಾಗಿ ಕಂಡಿತು. ನಾನು ಅಸಮ್ಮತಿ ಸೂಚಿಸುತ್ತಾ ತಲೆಯಾಡಿಸಿದೆ. ಆದರೆ ಅಣ್ಣ ಏನೂ ಔದಾರ್ಯ ತೋರುವ ಹಾಗೆ ಕಾಣಲಿಲ್ಲ. ಕ್ಷಮಾಪಣೆ ಕೇಳುವವರೆಗೂ ನಾನು ನಿಮ್ಮ ಹತ್ತಿರ ಮಾತಾಡುವುದೇ ಇಲ್ಲ ಎಂದು ಬಿಟ್ಟರು, ಮೌನವಾದರು. ಈ ಸಾರಿ ಅಳುವುದು ನಮ್ಮ ಸರದಿ. ನಾವೂ ಬೋರಮ್ಮನಂತೆಯೇ ಹೋ ಎಂದು ಅಳುತ್ತಾ ಅಮ್ಮನ ಹತ್ತಿರ ಓಡಿದೆವು. ನಾವು ಹಾಗೆಂದಿದ್ದಕ್ಕೆ ಬೋರಮ್ಮನ ಎದುರೇ ನಮಗೆ ಪೆಟ್ಟು ಹೊಡೆದಿದ್ದ ಅಮ್ಮ ಈಗ ನಮ್ಮ ಪರವಾಗಿ ಅಣ್ಣನ ಹತ್ತಿರ ವಕಾಲತ್ತು ವಹಿಸಲು ಬಂದರು. ಹೋಗ್ಲಿ ಬಿಡಿ, ಇನ್ನು ಮೇಲೆ ಹೇಳೋಲ್ವಂತಲ್ಲ ಎಂದು ಪರಿಪರಿಯಾಗಿ ಹೇಳಿದ್ರು. ಆದರೆ ಅಣ್ಣ ಒಂದು ಮಾತನ್ನೂ ಆಡಲಿಲ್ಲ. ನಮ್ಮೊಡನೆ ಮಾತಾಡುವುದಿಲ್ಲವೆಂಬ ನಿರ್ಧಾರವನ್ನು ಆಗಲೇ ಜಾರಿಗೆ ತಂದು ಬಿಟ್ಟಿದ್ದರು. ಅಮ್ಮನ ಮನವಿಯೂ ವ್ಯರ್ಥವಾಯಿತು. ನಿಸ್ಸಹಾಯಕನಾದ ನಾನು ಮಾರನೇ ದಿನ ಬೆಳಗ್ಗೆ ಬೋರಮ್ಮ ಪಾತ್ರೆ ತಿಕ್ಕುತ್ತಾ ಕುಳಿತಿದ್ದಾಗ ಹಿಂದುಗಡೆಯಿಂದ ಅಣ್ಣ ಹೇಳಿದ ಕ್ಷಮಾಪಣೆಯ ಒಕ್ಕಣೆಯನ್ನು ಉರು ಹೊಡೆದವರು ಪಾಠ ಒಪ್ಪಿಸುವಂತೆ ಗಡಗಡ ಕೂಗಿ ಓಡಿ ಹೋದೆ. ಪಾತ್ರೆ ತಿಕ್ಕುತ್ತಾ ಕುಳಿತಿದ್ದ ಬೋರಮ್ಮನಿಗೆ ನಾವು ಹಿಂದಿನಿಂದ ಕೂಗಿದ್ದು ಏನೆಂದು ಸಹ ಗೊತ್ತಾಗದೆ ಮತ್ತೆ ಅಮ್ಮನ ಬಳಿ ನಾವು ಬೆನ್ನ ಹಿಂದೆ ಕೂಗಿ ಓಡಿ ಹೋದುದನ್ನು ಬೈಗುಳವೆಂದೇ ತಿಳಿದು ಚಾಡಿ ಹೇಳಿದ್ಲು. ಅಮ್ಮನ ಬಳಿ ನಾವು ಕೂಗಿದ್ದು ಕ್ಷಮಾಪಣೆ ಎಂದು ವಿವರಿಸಬೇಕಾದರೆ ನನಗೆ ಅವಮಾನದಿಂದ ದುಃಖ ಒತ್ತರಿಸಿ ಬಂದು ಅಳತೊಡಗಿದೆ. ಅಮ್ಮನಿಂದ ಅದೇನೆಂದು ಕೇಳಿ ತಿಳಿದ ಬೋರಮ್ಮನಿಗೂ ನಮ್ಮ ಮೇಲಿನ ಅಕ್ಕರೆಯಿಂದ ಕಣ್ಣಲ್ಲಿ ನೀರು ಬಂತು. ನಮ್ಮಿಬ್ಬರಿಗೂ ಮುದ್ದಿಸಿ ಕಣ್ಣೀರು ಒರೆಸಿ ಕಳಿಸಿದ್ಲು. ದಾಸಿಯ ಮಗ ಮಿಡಲ್ ಸ್ಕೂಲ್ನಲ್ಲಿ ನಮ್ಮ ಜೊತೆ ಓದ್ತಾ ಇದ್ದ. ಅವನು ಅವನಪ್ಪನ ಕಸುಬನ್ನು ಮುಂದುವರಿಸಲೂ ಇಲ್ಲ, ಓದನ್ನೂ ಮುಂದುವರಿಸಲಿಲ್ಲ. ನಾವೆಲ್ಲ ಹೈಸ್ಕೂಲ್ ತಲುಪುವ ಹೊತ್ತಿಗೆ ಓಲಗದ ನರಸಿಂಹಯ್ಯ ಒಂಟಿಕೊಪ್ಪಲ್ನಲ್ಲಿ ಒಂದು ಹೇರ್ ಡ್ರೆಸ್ಸಿಂಗ್ ಸಲೂನ್ ತೆರೆದ. ನಾವು ಬೇರೆ ಕಡೆ ಕ್ಷೌರ ಮಾಡಿಸಿಕೊಳ್ಳುತ್ತಿದ್ದರೂ ಅಣ್ಣ ಮಾತ್ರ ದಾಸಿಯ ಕೊನೆಗಾಲದವರೆಗೂ ಅವನ ಬಳಿಯೇ ಕ್ಷೌರ ಮಾಡಿಸಿಕೊಳ್ಳುತ್ತಿದ್ರು. ದಾಸಿಗೆ ಏನೋ ಕಾಯಿಲೆ ಬಂದು ಡಾಕ್ಟರು ಅವನ ಕಾಲಿನ ಹೆಬ್ಬೆರಳುಗಳನ್ನು ಕತ್ತರಿಸಿದ್ರು. ಇದರಿಂದ ಅವನ ಕಸುಬಿಗೆ ನೇರವಾಗಿ ಏನೂ ತೊಂದರೆಯಾಗದಿದ್ದರೂ ಅವನ ಸಂಪಾದನೆ ಕಡಿಮೆಯಾಗುತ್ತಾ ಹೋಯಿತು. ಕಾಲು ಬೆರಳುಗಳಿಲ್ಲದ ಅವನನ್ನು ಕುಷ್ಠರೋಗಿ ಇರಬಹುದೆಂದು ಶಂಕಿಸಿ ಅವನ ಬಳಿ ಕ್ಷೌರ ಮಾಡಿಸಿಕೊಳ್ಳಲು ಎಲ್ಲರೂ ಹಿಂದೆಗೆಯುತ್ತಿದ್ದರು. ಅಣ್ಣ ವೈಸ್ ಚಾನ್ಸಲರ್ ಆದ ಮೇಲೆ ದಾಸಿಯ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ಅವನ ಮಗನಿಗೆ ಯೂನಿವರ್ಸಿಟಿಯಲ್ಲಿ ಕೆಲಸ ಕೊಡಿಸಿದ್ರು. ಅಣ್ಣ ವೈಸ್ ಚಾನ್ಸಲರ್ ಆಗಿದ್ದಾಗಲೂ ದಾಸಿಯೇ ಅಣ್ಣನಿಗೆ ಹೇರ್ ಕಟ್ ಮಾಡಲು ಬರುತ್ತಿದ್ದುದು. ಒಂದಿನ ಅಣ್ಣ ಅವನಿಗೆ ಕ್ಷೌರಕ್ಕೆ ಎಷ್ಟು ದುಡ್ಡು ಕೊಡ್ತಾರೆ ತಿಳಿದುಕೊಳ್ಳಬೇಕೆಂದು ಕುತೂಹಲವಾಯಿತು. ವಿಚಾರಿಸಿದೆ. ನೋಡಿದರೆ ಅವನು ಮನೆಗೆ ಬಂದು ಹೇರ್ ಕಟ್ ಮಾಡಿದುದಕ್ಕೆ ಅಣ್ಣ ಕೊಡುತ್ತಿದ್ದುದು ಕೇವಲ 12 ಆಣೆ. ಬಹುಶಃ ದಾಸಿ ಹೆಚ್ಚಿಗೆ ಕೊಡಿ ಎಂದು ಕೇಳಲಿಲ್ಲವೆಂದು ಊಹಿಸಿ ದಾಸಿಗೆ, ಏನಯ್ಯ, ಸಲೂನಿನಲ್ಲಿ ಹಜಾಮತ್ ಮಾಡಿದ್ರೆ 3 ರೂಪಾಯಿ ಕೊಡಬೇಕು, ಅಂಥದ್ರಲ್ಲಿ ನೀನು ಮನೆಗೆ ಬಂದು ಕ್ಷೌರ ಮಾಡಿದ್ದಕ್ಕೆ 12 ಆಣೆ ತಗೊಳ್ತಿದ್ದೀಯಲ್ಲ ಎಂದು ಕೇಳಿದೆ. ಅದಕ್ಕೆ ಅವನು, ಏನು ಮಾಡುವುದು ಸ್ವಾಮೀಜಿ ಅವರಿಗೆ ಇಷ್ಟು ಕೊಡು ಅಂತ, ನನಗೆ ಇಷ್ಟು ತಗೋ ಅಂತ ತೀರ್ಮಾನ ಹೇಳಿದ್ದಾರೆ. ಅದರ ಮೇಲೆ ನಾವು ಮಾತಾಡಲಾಗುತ್ತಾ ಎಂದ. ಯಾವ ಸ್ವಾಮೀಜಿ? ಯಾಕೆ ಹೇಳಿದ್ರು? ಎಲ್ಲ ಬಿಟ್ಟು ಸ್ವಾಮಿಗಳು ಹಜಾಮತಿಗೆ ಮೂಗು ಹಾಕಿದ್ದು ಯಾಕೆ, ಹೇಗೆ? ನನಗೆ ಒಂದೂ ಅರ್ಥವಾಗಲಿಲ್ಲ. ಆಮೇಲೆ ಅಣ್ಣನ ಹತ್ತಿರ ದಾಸಿಗೆ ಕೊಡುತ್ತಿದ್ದ ದುಡ್ಡು ವಿಪರೀತ ಕಡಿಮೆ ಎಂದು ಹೇಳಿದೆ. ಅವರು ದಾಸಿ ಎಷ್ಟು ಕೊಡಬೇಕೆಂದು ಕೇಳದಿದ್ದರೆ ನನಗೆ ಹೇಗೆ ಗೊತ್ತ ಧರ್ಮ ಸಂಕಟವನ್ನು ಹೇಳಿದೆ. ಅಣ್ಣನಿಗೂ ಕೊಂಚ ಹೊತ್ತು ದಾಸಿ ಮಾತಿನ ಅರ್ಥ ಏನೆಂದು ಹೊಳೆಯಲಿಲ್ಲ. ಆಮೇಲೆ ದೊಡ್ಡದಾಗಿ ನಕ್ಕು ದಾಸಿ ಮಾತಿನ ಅರ್ಥ ಹೇಳಿದರು. ದಾಸಿ 30 ವರ್ಷಗಳ ಹಿಂದೆ ರಾಮಕೃಷ್ಣಾಶ್ರಮಕ್ಕೆ ಕ್ಷೌರಕ್ಕೆ ಹೋಗಲು ಶುರು ಮಾಡಿದಾಗ ಸ್ವಾಮಿ ಸಿದ್ದೇಶ್ವರ ಆನಂದರು ದಾಸಿ ಕ್ಷೌರಕ್ಕೆ ರೇಟು ಗೊತ್ತು ಮಾಡಿದ್ದರಂತೆ. ಅದನ್ನು ಸ್ವಾಮಿಗಳ ಹುಕುಂ ಎನ್ನುವಂತೆಯೇ ಭಾವಿಸಿ ದಾಸಿ 30 ವರ್ಷಗಳ ಕಾಲಾವಧಿಯಲ್ಲಿ ಏರಿಸಿ ಎಂದು ಒಮ್ಮೆಯೂ ಕೇಳಲೇ ಇಲ್ಲ. ಅಣ್ಣನೂ ಕೊಡಲಿಲ್ಲ. ಇಬ್ಬರ ಪಾಲಿಗೂ ಪ್ರಪಂಚ ಬದಲಾವಣೆಯಾಗದೆ ನಿಂತೇ ಹೋಗಿತ್ತು. ಇಷ್ಟು ಹೊತ್ತು ತಾವು ಅಧ್ಯಾಯ 3 ಅಣ್ಣನ ಆಸ್ಥಾನದಲ್ಲಿ ಕೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.